Midara, no? Hello, no? ID card adi kar... adi ಿ ಮೇಡಮ್ ಇದಾರ ಅವರು ಎಲ್ಲರು ಸಂಕರಾಮೂರ್ತಿ ಅವರು ಮೇಡಮ್ ನಿಮಗೆಲ್ಲ ಐ ಡಿ ಕಾರ್ಡ್ ಹಾಕೋದಕ್ಕೆ ಅಧಿಕಾರಿ ಅಧಿಕಾರಿಗಳಿಗೆ ಐ ಡಿ ಕಾರ್ಡ್ ಕೊಟ್ಟಿಲ್ವಾ ಅಲ್ಲ ಅದಿರಲಿ ನಾಮ ಫಲಕ ಐ ಡಿ ಕಾರ್ಡ್ ಕೊಟ್ಟಿಲ್ವಾ ಇದೇನೋ ಇರೋದು ಅಲ್ಲ ಅದು ಅದು ನಿಮ್ಮ ನಾಮಫಲಕ ಮೇಡಮ್ ಅದು ಅಲ್ಲ ಐ ಡಿ ಕಾರ್ಡ್ ಕೊಟ್ಟಿಲ್ವಾ ಅಂದರೆ ಹಾಂ ಮೇಡಮ್ ಆ ಥರ ಕೇಳ್ತಾರೋ ಈಗ ನೀವು ಸರ್ಕಾರಿ ಅಧಿಕಾರಿ ಅಲ್ಲಿ ನನ್ನ ಟಿ ಶರ್ಟ್ ಬಂದು ನೀವು ಇಳಿದರೆ ಟೈಮಲ್ಲಿ ಟಿ ಶರ್ಟ್ ನಾನು ಬಿಡ್ಬೋದು ಕುತ್ಕೊಂಡು ಕುತ್ಕೋಬೋದಲ್ವ ಅಲ್ಲಿ ಇಲ್ಲಿ ಸಾರ್ವಜನಿಕರು ಎಷ್ಟು ಜನ ಇದ್ದಾರೆ ಈಗ ನೀವು ಶಿವಿಲ್ ಅಲ್ಲೇ ಇದ್ದೀರಾ ಅವರು ಶಿವಿಲ್ ಇದ್ದಾರೆ ಇದಾರೆ ನೀವು ಇಳಿದ್ರೆ ಟೈಮಲ್ಲಿ ನಾವು ಬಂದು ಕುತ್ಕೋಬೋದಲ್ಲ ಮೇಡಮ್ ನಮ್ಗೆ ಬಂದು ಹಾಕಿರ್ತೀರಾ ಮೇಡಮ್ ನಾವು ಕೇಳಿದ್ದಕ್ಕೆ ಆನ್ಸರ್ ಕೊಡಿ ಅಷ್ಟೇ

ನೀವು ಅಧಿಕಾರಿಗಳಿಂದ ಹೇಳಬೇಕಾಗ್ರಿ ನಿಮ್ಮ ಕಲ್ಲ ಸಾರ್ವಜನಿಕರ ಹತ್ರ ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕಲ್ಲ ಮೇಡಮ್ ಯಾವ ರೀತಿ ಹೇಳಿದ್ರೆ ಹೇಳಿ ತಪ್ಪಲ್ಲ ನಾನು ಮೇಡಮ್ ನಾನು ಕೇಳಿದ್ದಕ್ಕಷ್ಟೇ ಅದು ನಾಮಫಲಕ ಐ ಡಿ ಕಾರ್ಡ್ ಅಲ್ಲ ಅದು

ಯಾಕಂದರೆ ನಾವು ಸರಿ ನಾವು ಕೇಳೋ ನಮ್ಮ ಕೇಳೋ ಇಲ್ಲ ಅಂತ ಹೇಳಿಬಿಡಿ ಯಾಕಂದರೆ ನೀವು ಲಾಸ್ಟ್ ಟೈಮಲ್ಲೇ ಕಟ್ ಮಾಡಿದ್ರೆ ನೀವು ಫೋನು ನಾನು ಮಾತಾಡ್ತಾ ಮಾತಾಡ್ತಾರೆ ಅದು ಆಗಿತ್ತು ನಿಮ್ಗೆ ಗೊತ್ತಿದೆ ಒಂದು ವಿಷಯದ್ದು ಅದಕ್ಕೋಸ್ಕರ ದಯವಿಟ್ಟು ನಾವು ಕೇಳ್ತಾ ಇರೋದು ಸಾರ್ವಜನಿಕರ ತೆರಿಗೆ ಅನ್ನೋದು ಸಂಬಳ ಬರುತ್ತೆ ದಯವಿಟ್ಟು ಐಡೆಂಟಿ ಕಡಿ ಹಾಕ್ಸಿ ಮೇಡಮ್ ಅಂತ ಕೇಳ್ತಾ ಇದ್ದೀವಿ ಅದಕ್ಕೆ ನೀವು ಕೊಡಬೇಕಾಗಿರೋ ಜವಾಬ್ದಾರಿ ಬಿಟ್ಟು ನೀವು ಕರ್ತವ್ಯ ಅಡ್ಡಿಯನ್ನು ಲೆಕ್ಕ ಹಾಕಿ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಕೊಡಿ ನಾವು ಕೇಳ್ದಾಗ ಅಲ್ಲ ನೀವು ಹೇಳ್ತಾ ಇದ್ದೀರಿ ಹಾಗೆ ಅವ್ರು ಹೇಳಿದ್ರು ಗಣೇಶನ ಬೆದರಿಸಿಗೆ ಅದೇ ನಮ್ಗೆ ಕೆಲಸ ಮಾಡೋಕೆ ಬಿಡಿ ಅಂತ ನಿಮ್ಗೆ ಅಡ್ಡ ಆಗ್ತಿಲ್ಲ ನಾವು ಕೇಳ್ತಾ ಇದ್ದೀವಿ ನೀವು ಆನ್ಸರ್ ಕೊಡಿ ಅಂತ ಇಲ್ಲಾಂದ್ರೆ ಇವಾಗ ಲಾಸ್ಟ್ ಟೈಮ್ ನೀವು ವಿಡಿಯೋ ಮಾಡೋಣ ಅಂದ್ರೆ ವಿಡಿಯೋ ಮಾಡೋದಕ್ಕೂ ನಾವು ರೆಡಿ ಆಗಿದ್ದೀವಿ ಕೊಡೋದಿತ್ತು ಲೈವ್ ಮಾಡ್ತೀವಿ ಮೇಡಮ್ ನಾವು ನಾವು ವಿಡಿಯೋ ಮಾಡೋದಿಲ್ಲ ನಾವು ಲೈವ್ ಮಾಡ್ತೀವಿ ಲೈವ್ ಸ್ಟಾರ್ಟ್ ಮಾಡಿಲ್ಲ ಇನ್ನ ನಿಮ್ಮ ಬಂದು ಕೇಳ್ತಾ ಇದ್ದೀವಿ ಮಾಡೋಣ ನಮ್ಗೆ ಅಕ್ಕಿ ನಾವು ಮಾಡ್ತೀವಿ ಎಲ್ ಸಿ ಸಿ ಕ್ಯಾಮ್ರಾ ನಾವು ಮಾಡ್ಬೋದು ಮೇಡಮ್ ನೀವು ಇಲ್ಲ ಇದ್ದೀವಿ पढिले लाइयो यहाँबाट चाहिँ सबैजना निन्डाले गर्छौ पेज गयो सिधै